ಟ್ವೆಂಟಿ ಫೋರ್ ಅವರ್ಸ್ ಇರ್ಬೇಕಿಲ್ಲ. ಯಾವ ಮಕ್ಳಿಗೆ ಹಗಲು ರಾತ್ರಿ ಏನು ಇಲ್ಲ, ಇವಕ್ಕೆ ಡಿಫ್ರೆನ್ಸ್ ಏನಿಲ್ಲ ಇವಕ್ಕೆ. ಮತ್ತೆ ಹಸಿವು ಅಂತ ಯಾವ ಕೇಳೋವಿಲ್ಲ. ನೀವು ಕೊಟ್ರೆ ತಿಂತವೆ, ಇಲ್ದಿದ್ರೆ ಹಂಗೆ ಸತ್ತೋಗ್ತವೆ. ಆ ಥರದ ಪರಿಸ್ಥಿತಿಯಲ್ಲಿರೋ ಮಕ್ಕಳೇ ನಮ್ಮಲ್ಲಿ. ಒಂದೂವರೆ ಎರಡು ವರ್ಷ ಅಷ್ಟೇ ಉಳ್ಕೊಳ್ಳಿಲ್ಲ. ಈ ಮಕ್ಕಳಿಗೆ ಇನ್ನೊಂದು ಅಂದ್ರೆ ಪಿಟ್ಸ್ ಬರೋದ್ರಿಂದ ಗಾರ್ಡಿನಲ್ಸು ಸಜೆಸ್ಟೆಡ್ ಟ್ಯಾಬ್ಲೆಟ್ ಕೊಡ್ಲೇಬೇಕು.
ಅಥವಾ ಇಲ್ಲಿನ ಚಿತ್ರಣ ನೋಡ್ತಾ ಇದ್ದಾಗ ನಾವೆಲ್ಲರೂ ಕೂಡ ದೇವರಿಗೆ ಅದೆಷ್ಟು thanks ಹೇಳಿದ್ರು ಕೂಡ ಸಾಲದು. ನಾವೆಲ್ಲ ಸಣ್ಣ ಪುಟ್ಟ ವಿಚಾರಕ್ಕೆ ಕೊರಗ್ತಾ ಇರ್ತೀವಿ, ನನಗೆ ಅದಿಲ್ಲ ಇದಿಲ್ಲ ಅಂತ ಹೇಳಿ. ಆದ್ರೆ ಈ ಮಕ್ಕಳನ್ನ ನೋಡ್ತಾ ಇದ್ದಾಗ ನಮಗನ್ಸುವಂತ ಸಂಗತಿ ಏನಪ್ಪಾ ಅಂದ್ರೆ, ದೇವ್ರು ದೊಡ್ಡವನು ನಮ್ಮ ವಿಚಾರದಲ್ಲಿ, ದೇವ್ರು ನಮಗೆಲ್ಲವನ್ನೂ ಕೂಡ ಕೊಟ್ಬಿಟ್ಟಿದ್ದಾನೆ, ನಾವು ಏನು ಬೇಕಾದ್ರೂ ಸಾಧನೆ ಮಾಡಬಹುದು ಅಂತ. ಬಂಧುಗಳೇ, ನಾನಿವತ್ತು ಶೇಷಾದ್ರಿಪುರಂ ಸಮೀಪ ಇರುವಂತ ಮಾತೃಶ್ರೀ ಮನೋವಿಕಾಸ ಕೇಂದ್ರ ಎನ್ನುವಂತ ಒಂದು ಸಂಸ್ಥೆಯಲ್ಲಿ ಇದ್ದೇನೆ. ನಿವೃತ್ತ ಪೊಲೀಸ್ ಅಧಿಕಾರಿಗಳಾಗಿರುವಂತ ಲೋಕೇಶ್ವರ್ ಅವರು ನಡೆಸ್ತಾ ಇರುವಂತಹ ಸಂಸ್ಥೆ ಇದು. ಅದ್ಭುತವಾದಂತ ಪುಣ್ಯದ ಕೆಲಸವನ್ನ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ಅದು ಎಷ್ಟು ಹೇಳಿದ್ರು ಕೂಡ ಸಾಲದು. ಒಂದಷ್ಟು ದೃಶ್ಯವನ್ನ ತೋರಿಸ್ತಾ ಹೋಗ್ತೀನಿ, ನಿಮಗೆ ಆಗ ನೀಟಾಗಿ ಅರ್ಥ ಆಗ್ತಾ ಹೋಗುತ್ತೆ. ನೋಡ್ತಾ ಇದ್ದೀರಿ, ಇವರೆಲ್ಲರೂ ಕೂಡ ವಿಶೇಷ ಚೇತನ ಮಕ್ಕಳು. ಈ ಮಕ್ಕಳು ಎಲ್ಲಿ ಇವರಿಗೆಲ್ರಿಗೂ ಕೂಡ ಸಿಕ್ಕಿದ್ದು ಅಂದ್ರೆ, ಅಪ್ಪ ಅಮ್ಮ ಹೆತ್ತಾದ ಬಳಿಕ ಮಕ್ಕಳು ಹೀಗೆ ಅಂತ ಗೊತ್ತಾದಂತ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡ್ ನಲ್ಲೋ, ರೈಲ್ವೆ ಸ್ಟೇಷನ್ ಅಲ್ಲೋ, ಇನ್ನೊಂದು ಕಡೆನೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಬಿಟ್ಟು ಹೋದಂತ ಮಕ್ಕಳು. ಆರು ತಿಂಗಳಿಗೆ ಬಿಟ್ಟು ಹೋದಂತ ಮಕ್ಕಳಿದ್ದಾರೆ, ಒಂದು ವರ್ಷಕ್ಕೆ, ಒಂದೂವರೆ ವರ್ಷಕ್ಕೆ, ಎರಡು ವರ್ಷಕ್ಕೆ ಆ ಸಂದರ್ಭದಲ್ಲಿ ಬಿಟ್ಟು ಹೋಗಿರುವಂತ ಮಕ್ಕಳಿದ್ದಾರೆ. ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷದ.